ಎಲ್ಲರಿಗೂ ನಮಸ್ಕಾರ, ನಾ ರಶ್ಮಿ. ಇವತ್ ನಾನು ರವೆ ಉಂಡಿ ಮಾಡಿ ತೋರ್ಸದೇನಿ. ಯಾವುದೇ ಪಾಕ್ ಇಲ್ಲದೆ ಸುಲಭವಾಗಿ ಎಲ್ಲರೂ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ನಾನು ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಒಂದ್ ಚಮಚೆ ತುಪ್ಪ ಹಾಕದನು. ಈಗ ಒಂದ ಚಮಚೆ ಸಾಕು. ನಾ ಇಲ್ಲಿ ಕಿಶ್ಮಿಶಿ ಮತ್ತ ಕಾಜು ತಗೊಂಡೇನ್ ಡ್ರೈ ಫ್ರೂಟ್ಸ್ದಾಗ. ನೀವು ಬೇಕಂದ್ರ ಬಾದಾಮ ಪಿಸ್ತಾ ಬಿ ಹಾಕಿ ಮಾಡ್ಕೋಬಹುದು, ಏನು ಇಲ್ದೆ ಹಾಗೆ ಬಿ ಮಾಡ್ಕೋಬಹುದು, ಡ್ರೈ ಫ್ರೂಟ್ಸ್ ಇಲ್ದೆ ಬಿ ಮಾಡ್ಕೋಬಹುದು. ಈಗ ತುಪ್ಪ ಕಾದೈತಿ. ಮೊದಲ್ ನಾನು ಕಿಶ್ಮಿಶ್ ಹಾಕ್ತಾನು. ಇವು ಒಂದ್ ಸ್ವಲ್ಪ ಹುರಿದವು. ಈಗ ಗೋಡಂಬಿ ಬಿ ಇದ್ರಾಗ ಮಿಕ್ಸ್ ಮಾಡ್ತಾನು. ಇವು ಒಂದ್ ಸ್ವಲ್ಪ ಹುರಿಬೇಕು. ಈಗ ಇವು ಹುರಿದವು ತೆಗೆದಿಟ್ಕೋತೇನೆ ನಾನು. ಇದ್ರಾಗ ಇನ್ನೊಂದ್ ಅರ್ಧ ಚಮಚ ಆಗುವಷ್ಟು ತುಪ್ಪ ಹಾಕೊಳ್ಳೋದನು. ಈಗ ಇಲ್ಲಿ ನಾನು ಒಂದ್ ಕಪ್ ಆಗುವಷ್ಟ ಚಿರೋಟಿ ರವೆ ತಗೊಂಡೇನು. ಇದನ್ನ ಚಲೋದಂಗ್ ಹುರ್ಕೋಬೇಕು. ಚಿರೋಟಿ ರವೆ ತಗೊಂಡ್ ಮಾಡ್ಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಇದನ್ನ ಉರಿ ಸಣ್ಣ ಇಟ್ಟ ಹುರ್ಕೋಬೇಕು. ಇದನ್ನ ಹುರಿಯಾಕ ಒಂದ್ ಸ್ವಲ್ಪ ಟೈಮ್ ಆಗ್ತೈತಿ. ಈ ಉಂಡಿನ ಯಾರ್ ಬೇಕಾದ್ರೂ ಬಿ ಸುಲಭವಾಗಿ ಮಾಡ್ಕೋಬಹುದು, ಯಾಕಂದ್ರೆ ನಾವು ಪಾಕ್ ಮಾಡಿ ಮಾಡಾನಿಲ್ಲ. ಇದನ್ನ ಒಂದ್ ನಾಲ್ಕರಿಂದ ಐದ್ ನಿಮಿಷ ಹುರ್ಕೋಬೇಕು. ಒಂದ್ ಸ್ವಲ್ಪ ಮಾಡ್ಕೋದ್ರಿಂದ ಜಲ್ದಿ ಆಗ್ತೈತಿ. ನೀವು ಜಾಸ್ತಿ ಕ್ವಾಂಟಿಟಿದಾಗ ಮಾಡಾದಿರಿ ಅಂದ್ರ ಹುರಿಯಾಕ ಒಂದ್ ಸ್ವಲ್ಪ ಟೈಮ್ ಆಗ್ತೈತಿ. ಈ ರವಾ ಹುರಿಯಾಕತ್ತ ಒಂದ್ ಎರಡ್ ನಿಮಿಷ ಆತು. ಈಗ ಇಲ್ಲಿ coconut ಮಿಕ್ಸ್ ಮಾಡ್ಕೊಳ್ಳೋದ ನಾನ. ಇದನ್ನ ಮೇಲಿಂದ ಸಿಪ್ಪೆ ತೆಗದ ಮಿಕ್ಸಿದಾಗ ಸಣ್ಣ ಮಾಡ್ಕೊಂಡೆನು ಒಣ ಕೊಬ್ಬರಿ. ಇಲ್ಲಂದ್ರ ನೀವು ಅಂಗಡಿಯಲ್ಲಿ ಸಿಗ್ತೈತಿ, ಅದನ್ನ ತಗೊಂಡ್ ಬಂದ್ವಿ ಡೈರೆಕ್ಟ್ ಹಾಕಿ ಬಿ ಮಾಡ್ಕೋಬಹುದು. ಇಲ್ಲಂದ್ರ ಮನ್ಯಾಗ ಕೊಬ್ಬರಿ ಇದ್ರ ಮೇಲಿಂಗಡೆಯಿಂದ ಸಿಪ್ಪೆ ತೆಗದ ಹಾಕಿ ಮಾಡ್ಕೋಬಹುದು. ಇದನ್ನು ಮಿಕ್ಸ್ ಮಾಡಿ ಚಲೋದಂಗ ಹುರ್ಕೋಬೇಕು. ಈ ಉಂಡಿ ಮಾಡಿ ನೀವು ಎಂಟರಿಂದ ಹತ್ತು ದಿನ ಇಟ್ಟು ತಿನ್ಬಹುದು. ಈಗ ಇಲ್ಲಿ ನಾನು ಸಕ್ರಿ ಪೌಡರ್ ಮಿಕ್ಸ್ ಮಾಡೋದೇನು. ಇದನ್ನ ಒಂದ್ ಕಪ್ ರವೆಗೆ ಒಂದ್ ಕಪ್ ಸಕ್ರಿ ಮಿಕ್ಸ್ ಮಾಡೋದೇನು ನಾನು. ಹಾ ಏಲಕ್ಕಿ ಮತ್ತ ಸಕ್ರಿ ಹಾಕಿ ಮಿಕ್ಸಿದಾಗ ಸಣ್ಣ ಮಾಡಿದೇನು. ಇದನ್ನ ಹಾಕಿ ಈಗ ಚಲೋದಂಗ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ ಸಕ್ರಿ ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ. ಅಲ್ಲಿವರೆಗೆ ಹುರ್ಕೊಂಡೆ ನಾನು. ಈಗ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡ್ತಾನು.
ಡ್ರೈ ಫ್ರೂಟ್ಸ್ ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೇನು ಮಾಡ್ಕೋಬಹುದು. ಈಗ ಇಲ್ಲಿ ಒಂದ್ ಚಮಚ ತುಪ್ಪ ಮಿಕ್ಸ್ ಮಾಡದ ನಾನು. ತುಪ್ಪ ನೀವು ಎಷ್ಟ್ ಬೇಕಷ್ಟ್ ಹಾಕಿ ಮಾಡ್ಕೋಬಹುದು, ಕಡಿಮೆ ಬೇಕಂದ್ರ ಕಡಿಮೆ ಬಿ ಹಾಕೋಬಹುದು. ಆದ್ರ ತುಪ್ಪ ಹೆಚ್ಚಾಗಿ ಮಾಡ್ಕೊಂಡ್ರ ಉಂಡಿ ಟೇಸ್ಟಿ ಆಗ್ತಾವು. ಈಗ ನೋಡ್ರಿ, ಇದು ಚಲೋದಂಗ ಹುರದೈತಿ. ನಾವ್ ಇದನ್ನ ಟೋಟಲ್ ಆರರಿಂದ ಏಳು ನಿಮಿಷ ಹುರಿಯಾಕ ಟೈಮ್ ಹತ್ತತಿ. ಇದನ್ ರವೆ ನಾನು ಒಂದ್ ಐದ್ ನಿಮಿಷ ಆಗುವವರೆಗೆ ಹುರ್ಕೊಂಡೆನು. ಪೈಲೆ ತುಪ್ಪದಾಗ ರವೆ ಹಾಕಿ ಒಂದ್ ಮೂರ್ ನಿಮಿಷ, ಆಮ್ಯಾಗ coconut ಹಾಕಿ ಒಂದ್ ಎರಡ್ ನಿಮಿಷ, ಮತ್ ಸಕ್ರಿ ಮಿಕ್ಸ್ ಮಾಡ್ವಿ ಒಂದ್ ನಿಮಿಷ ಹುರ್ಕೊಂಡೆನು. ಈಗ ಇದ್ ಹುರಿದೈತಿ. ಇಲ್ಲಿ ನಾನು ಒಂದ್ ಸ್ವಲ್ಪ ಹಾಲ್ ಮಿಕ್ಸ್ ಮಾಡದನು. ಒಂದ್ ಕಪ್ ರವೆಕ ಒಂದ್ ಕಾಲ್ ಕಪ್ ಅಂತ ಹೇಳ್ಬೋದು. ನೀವು ಉಂಡಿ ಬಹಳ ದಿನ ಇಟ್ಟು ತಿನ್ನೋರ್ ಇದ್ರಿ ಅಂದ್ರ ನೀರ್ ಹಾಕಿ ಮಾಡ್ಕೋಬಹುದು. ಇಲ್ಲಿ ಹಾಲ್ ಹಾಕೋದ್ರಿಂದ ಬಹಳ ದಿನ ಉಳಿಯಂಗಿಲ್ಲದ. ಈಗ ನೋಡ್ರಿ, ಗ್ಯಾಸ್ ಬಂದ್ ಮಾಡಿ ಮುಚ್ಚಿ ಬಿಡ್ತೇನೆ ನಾನ. ಇದನ್ನ ನೋಡ್ರಿ, ಈ ತರ ಒತ್ತಿ ಇಡ್ರಿ ನೀವ. ಈ ತರ ಒತ್ತಿ ಇಡೋದ್ರಿಂದ ಅದ್ ರವೆ ಅರಳ್ತೈತಿ ಚಲೋದಂಗ. ಮುಚ್ಚಿ ಇಡುನು. ಈಗ ಇದನ್ ಮುಚ್ಚಿಟ್ಟ ಹತ್ ನಿಮಿಷ ಆತು. ಇದ್ ನೋಡ್ರಿ, ಈಗ ಇದನ್ನ ನಾವ ಉಂಡಿ ಕಟ್ಕೊಳ್ಳೋನು. ಒಂದ್ ಸ್ವಲ್ಪ ಬಿಸಿ ಇದ್ದಾಗ ಕಟ್ಕೋಬೇಕು ಇದನ್ನ. ಇಲ್ಲಿ ನಾನು ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕದನು, ಒಂದ್ ಸಣ್ಣ ಚಮಚ ಆಗುವಷ್ಟ ಹಾಕಿ ಮಿಕ್ಸ್ ಮಾಡ್ಕೋರಿ ಚಲೋದಂಗ. ಈಗ ನಾವು ಉಂಡಿ ಕಟ್ಕೊಳ್ಳೋಣ ಇದನ್ನ. ಇದನ್ನ ಈಗ ನಾವು ಉಂಡಿ ಕಟ್ಕೋಬಹುದು. ನೀವು ಎಷ್ಟು ದೊಡ್ಡ ದೊಡ್ಡ ಕಟ್ಕೋರ್ದಿರಿ, ಸಣ್ಣ ನೋಡಿ ಕಟ್ಕೋಬಹುದು. ನೋಡ್ರಿ, ಎಷ್ಟ್ ಕರೆಕ್ಟಾಗಿ ಬರದ ಉಂಡಿ. ನೀವ್ ಇದನ್ನ ಸಕ್ರೆ ಹಾಕಿದ ಬಳಕ ಬಹಳ ಹೊತ್ತು ಹುರ್ಕೋಬಾರ್ದು. ಸಕ್ರಿ ರವಾ ಅಷ್ಟ ಮಿಕ್ಸ್ ಆಗುತನ ಅಷ್ಟ ಹುರ್ಕೋಬೇಕು. ಹಾಲ್ ಹಾಕುದ್ಕಲೆ ನೀವು ಗ್ಯಾಸ್ ಬಂದ್ ಮಾಡ್ಬೇಕು. ಹಾಲ್ ಹಾಕಿ ಹುರ್ಕೊಳಕ್ ಹೋಗ್ಬಾರ್ದು. ನೋಡ್ರಿ, ಒಂದ್ ಉಂಡಿನ ಒಡದ್ ತೋರಿಸ್ತೇನೆ ನಾನು ಹೆಂಗಾಗಿದಾವಂತ. ನೋಡ್ರಿ, ಎಷ್ಟ್ ಸಾಫ್ಟ್ ಆಗಿ ಮಸ್ತ್ ಆಗಿ ಬಂದಾವ ಉಂಡಿ. ನೋಡಿದ್ರಲ್ಲ, ಪಾಕ್ ಮಾಡ್ದೆ ಉಂಡಿ ಸುಲಭವಾಗಿ ಹೇಗ್ ಕಟ್ಕೊಳ್ಳೋದಂತ. ನನ್ನ ವಿಡಿಯೋ ಏನಾದ್ರು ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.